ಎಲ್ಲರಿಗೂ ನಮಸ್ಕಾರ. Memory grand master John Louis ಅವರ ಸ್ಪೆಷಲ್ ಮೆಮೊರಿ ಶಾಲೆಗೆ ನಿಮ್ಗೆಲ್ಲ ಸ್ವಾಗತ. ಏನನ್ನೇ ಆಗ್ಲಿ, ಅದನ್ನ ಸಲೀಸಾಗಿ ನೆನ್ಪಿಟ್ಕೊಳ್ಳೋ ಆ ಅದ್ಭುತ ಕಲೆಯನ್ನ ಕಲಿಯೋಕೆ ರೆಡಿಯಾಗಿ. ಯಾಕಂದ್ರೆ ಈ ಕೆಲವು ನಿಮಿಷಗಳು ನಮ್ಮ ಜ್ಞಾಪಕ ಶಕ್ತಿಯನ್ನೇ ಪೂರ್ತಿ ಬದಲಾಯಿಸಬಹುದು. ಹೀಗೆ ಅಂಗಡಿ ಒಳಗೆ ಕಾಲಿಟ್ಟಿದ್ವಿ ಅಷ್ಟೇ, ಏನಪ್ಪಾ ತರಬೇಕಿತ್ತು ಅಂತ ತಲೆ ಕೆರೆದುಕೊಂಡಿದ್ದಿದ್ಯಾ? ಆಹಾ, ಇದು ನಮ್ಮೆಲ್ಲರಿಗೂ ಆಗೋದೆ ಅಲ್ವಾ? ಆದ್ರೆ ಒಂದು ಸೂಪರ್ ಪವರ್ ತರದ ಜ್ಞಾಪಕ ಶಕ್ತಿಯ ಹಿಂದೆ ಒಂದು ಸೀಕ್ರೆಟ್ ಇದೆ. ಆ್ಯಂಡ್ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ, ಅದು ತುಂಬಾನೇ ಸಿಂಪಲ್ ಆಗಿದೆ. ಸರಿ, ಹಾಗಿದ್ರೆ ಬನ್ನಿ ಅದ್ರ ಬಗ್ಗೆನೇ ಇವತ್ತು ನೋಡೋಣ. ನೋಡಿ, ಜಾನ್ ಲೂಯಿಸ್ ಇವರು ಒಬ್ಬ ಮೆಮೊರಿ ಗ್ರ್ಯಾಂಡ್ ಮಾಸ್ಟರ್. ಇವರು ಒಂದು ಅದ್ಭುತವಾದ ಸಿಸ್ಟಮ್ ಅನ್ನ ನಮಗೆ ಪರಿಚಯಿಸ್ತಾರೆ. ಅದರ ಹೆಸರೇ PLAY V ಅಂತ. ಇದು ನಮ್ಮ ಮೆದುಳಿನ ನಿಜವಾದ ಶಕ್ತಿಯನ್ನ ಅನ್ಲಾಕ್ ಮಾಡೋ ಒಂದು ಮಾಸ್ಟರ್ ಕೀ ಎಂದ ಹಾಗೆ. ಈ PLAY V ಸಿಸ್ಟಮ್ ಇದೆಯಲ್ಲ, ಇದು ಐದು ಸಿಂಪಲ್ ಆದರೆ ಪವರ್ಫುಲ್ ತತ್ವಗಳ ಮೇಲೆ ನಿಂತಿದೆ. ಪಿ ಅಂದರೆ ಪಿಕ್ಚರ್, ಎಲ್ ಅಂದರೆ ಲೊಕೇಶನ್, ಎ ಅಂದರೆ ಅಸೋಸಿಯೇಷನ್, ವೈ ಅಂದರೆ ಯಮ್ಮಿ ಮತ್ತು ವಿ ಅಂದರೆ ವಿಜುವಲೈಸೇಷನ್. ಈ ಐದೇ ಹೆಜ್ಜೆಗಳು ನಮ್ಮ ಮೆಮೊರಿ ಪವರ್ ಜಾಸ್ತಿ ಮಾಡೋ ಸೀಕ್ರೆಟ್ ರೂಟ್. ಸರಿ, ಮೊದಲನೇ ತತ್ವಕ್ಕೆ ಬರೋಣ. ಪಿ ಅಂದ್ರೆ ಪಿಕ್ಚರ್. ಅಂದ್ರೆ ನಾವು ಏನಾದ್ರೂ ನೆನ್ಪಿಟ್ಕೋಬೇಕು ಅಂದ್ರೆ ಮೊದಲು ಅದನ್ನ ನಮ್ಮ ಮನಸ್ಸಿನ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ನೋಡಬೇಕು. ಈಗ ಮಾವಿನಹಣ್ಣು ಅಂದ ತಕ್ಷಣ ಮನಸ್ಸಲ್ಲಿ ಅದರ ಚಿತ್ರ ಮೂಡಬೇಕು ಅಲ್ವಾ? ಎರಡನೇದು ಎಲ್ ಫಾರ್ ಲೊಕೇಶನ್. ನಮ್ಮ ಮೆದುಳಿದೆಯಲ್ಲ, ಅದು ತುಂಬಾ ಸ್ಮಾರ್ಟ್. ಪ್ರತಿಯೊಂದು ಚಿತ್ರಕ್ಕೂ ನಮ್ಮ ಅನುಭವದ ಮೇಲೆ ಒಂದು ಜಾಗವನ್ನ ಅದೇ ಫಿಕ್ಸ್ ಮಾಡುತ್ತೆ. ಮಾವಿನಹಣ್ಣಿನ ಚಿತ್ರ ಬಂದಾಗ ಅದು ಫ್ರಿಜ್ನಲ್ಲಿದೆಯಾ, ಮರದ ಮೇಲಿದೆಯಾ ಅಥವಾ ಅಂಗಡಿಯಲ್ಲಿದೆಯಾ ಅಂತ ನೀವೇ ಕಲ್ಪನೆ ಮಾಡ್ಕೋತೀರಾ. ಈಗ ಬರೋಣ ಅಸೋಸಿಯೇಷನ್ ಕಲೆಗೆ. ಇದನ್ನ ನೆನಪಿನ ಶಕ್ತಿಯ ಎಂಜಿನ್ ಅಂತಾನೆ ಕರೀಬಹುದು. ಸರಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಎ ಅಂದ್ರೆ ಅಸೋಸಿಯೇಷನ್. ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ಹೊಸ ವಿಷಯವನ್ನ ನಮ್ಗೆ ಮೊದಲೇ ಗೊತ್ತಿರೋ ಇನ್ನೊಂದು ವಿಷಯಕ್ಕೆ ಕನೆಕ್ಟ್ ಮಾಡೋದು. ಇದೇ ನೋಡಿ ಮೆಮೊರಿಗಳ ಒಂದು ಚೈನ್ ಕಟ್ಟೋಕೆ ಇರೋ ಮೇನ್ ಟ್ರಿಕ್. ಒಂದು ಸ್ಟ್ರಾಂಗ್ ಕನೆಕ್ಷನ್ ಮಾಡೋಕೆ ಡ್ರಿಪ್ಸ್ ಅಂತ ಒಂದು ಮಜವಾದ ಟೆಕ್ನಿಕ್ ಇದೆ. ಅಂದ್ರೆ ಎರಡು ವಸ್ತುಗಳು ಒಟ್ಟಿಗೆ ಡ್ಯಾನ್ಸ್ ಮಾಡ್ತಿರೋ ಹಾಗೆ, ಒಂದರೊಳಗೆ ಇನ್ನೊಂದು ಸೇರ್ಕೊಂಡ ಹಾಗೆ, ಒಂದು ಕುಂದ್ ಇಂಜೆಕ್ಷನ್ ಕೊಟ್ಟ ಹಾಗೆ, ಅಥವಾ ಒಂದರ ಮೇಲೆ ಇನ್ನೊಂದು ಅಂಟಿಸಿರೋ ಹಾಗೆ, ಹೀಗೆಲ್ಲ ವಿಚಿತ್ರವಾಗಿ ಕಲ್ಪಿಸ್ಕೊಳ್ಳಿ. ಈ ಥರದ ಕಲ್ಪನೆಗಳು ಮೆಮೊರಿಯನ್ನು ಗಟ್ಟಿಯಾಗಿ ಹಿಡಿದಿರ್ತವೆ. ಓಕೆ, ಈಗ ನಮ್ಮ ನೆನಪುಗಳನ್ನ ಯಮ್ಮಿ ಮಾಡೋದು ಹೇಗೆ ಅಂತ ನೋಡೋಣ. ಅಂದ್ರೆ ನಾವು ನೆನ್ಪಿಟ್ಕೊಳ್ಬೇಕಾದ ವಿಷಯವನ್ನ ಯಾವತ್ತೂ ಮರೆಯದ ಹಾಗೆ ಮಾಡೋದು ಹೇಗೆ ಅನ್ನೋದನ್ನ ತಿಳಿಯೋಣ. Y for yummy. ನೆನಪನ್ನು ಯಮ್ಮಿ ಮಾಡೋದು ಅಂದ್ರೆ ಅದನ್ನ ಟೇಸ್ಟಿ ಮಾಡೋದಲ್ಲ, ಬದಲಿಗೆ ನಮ್ಮ ಐದು ಸೆನ್ಸ್ಗಳಿಗೆ ಅದನ್ನ ಇಂಟ್ರೆಸ್ಟಿಂಗ್ ಆಗಿ, ಉತ್ತೇಜಕವಾಗಿ ಮಾಡೋದು. ಒಂದು ಸಾಮಾನ್ಯ ವಿಷಯವನ್ನ ಅಸಾಮಾನ್ಯ ಮಾಡಿದ್ರೆ ನಮ್ಮ ಬ್ರೈನ್ ಅದನ್ನ ಚೆಕ್ ಅಂತ ಹಿಡಿದುಕೊಳ್ಳುತ್ತೆ. ಒಂದು ಮಾಹಿತಿಯನ್ನ ನಿಜವಾಗ್ಲೂ ಯಮ್ಮಿ ಮಾಡಕ್ಕೆ ಸ್ಟ್ರೀಮ್ ಅನ್ನೋ ಟೆಕ್ನಿಕ್ ಬಳಸಿ. ಒಂದು ವಸ್ತುವನ್ನ ಇನ್ನೊಂದಕ್ಕೆ ಬದಲಾಯಿಸಿ, ವಸ್ತುಗಳು ಮಾತನಾಡ್ತಿರೋ ಹಾಗೆ ಕಲ್ಪಿಸ್ಕೊಳ್ಳಿ, ಫನ್ನಿ ಪ್ರಾಸಪದಗಳನ್ನ ಬಳಸಿ, ಯಾವುದಾದ್ರೂ ವಸ್ತುವನ್ನ ವಿಪರೀತ ದೊಡ್ಡದು ಅಥವಾ ಚಿಕ್ಕದಾಗ್ಸಿ, ಯಾಕೆ ನಿಮ್ಮ ಫೇವ್ರೇಟ್ ಆಕ್ಟರ್ ಆ ಸೀನ್ನಲ್ಲಿ ಇದಾರೆ ಅಂತಾನೂ ಅಂದ್ಕೋಬೋದು. ಇವೆಲ್ಲ ಸೇರಿ ನೆನಪನ್ನ ಮರೆಯಕ್ ಬಿಡೋದೇ ಇಲ್ಲ.
ಮತ್ತು ಫೈನಲ್ ಆಗಿ ವಿ ಫಾರ್ ವಿಜುವಲೈಸೇಷನ್. ಇಷ್ಟೊತ್ತು ಹೇಳಿದ ಎಲ್ಲಾ ತತ್ವಗಳನ್ನು ಒಟ್ಟಿಗೆ ಸೇರಿಸಿ ನಮ್ಮ ಮನಸ್ಸಿನಲ್ಲೇ ಎಲ್ಲಾ ವಸ್ತುಗಳನ್ನ ಕನೆಕ್ಟ್ ಮಾಡೋ ಒಂದು ಸಣ್ಣ ಸಿನಿಮಾ, ಒಂದು ಮೋಷನ್ ಪಿಕ್ಚರ್ ಕ್ರಿಯೇಟ್ ಮಾಡೋದೇ ಇದರ ಕೊನೆಯ ಗುರಿ. ಇದು ಅಲ್ಟಿಮೇಟ್ ಮೆಮೊರಿ ಟೂಲ್. ಸರಿ, ಬರೀ ಮಾತ್ ಸಾಕೋ, ಈಗ ಪ್ರಾಕ್ಟೀಸ್ ಮಾಡೋಣ ಅಲ್ವಾ? ಈ ಟೆಕ್ನಿಕ್ ನಿಜವಾಗ್ಲೂ ಹೇಗ್ ವರ್ಕ್ ಆಗುತ್ತೆ ಅಂತ ನೋಡಕ್ಕೆ ಒಂದು ಐದು ವಸ್ತುಗಳ ಲಿಸ್ಟ್ ನೆನಪಿಟ್ಕೊಳ್ಳೋಕೆ ಟ್ರೈ ಮಾಡೋಣ. ಇಲ್ಲಿದೆ ನಮ್ಮ ಪ್ರಾಕ್ಟೀಸ್ ಲಿಸ್ಟ್. ಮಾವಿನ ಹಣ್ಣು, ನಾಯಿ, ಮನೆ, ನ್ಯೂಸ್ ಪೇಪರ್ ಮತ್ತು ಚಿಕನ್ ರೋಸ್ಟ್. ಈ ಐದು ಪದಗಳನ್ನ ಇದೇ ಆರ್ಡರಲ್ಲಿ ನೆನ್ಪಿಟ್ಕೋಬೇಕು, ಸರಿನಾ? ಮೊದಲನೇ ಲಿಂಕ್ ನೋಡಿ. ಒಂದು ಮಾವಿನ ಹಣ್ಣನ್ನ ಕಟ್ ಮಾಡ್ತಾ ಇದ್ದೀರಾ, ಅದರೊಳಗಿಂದ ಒಂದು ಜೀವಂತ ನಾಯಿ ಹೊರಗೆ ಜಿಗಿಯುತ್ತೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಇಲ್ಲಿ ಸಬ್ಸ್ಟಿಟ್ಯೂಟ್ ಮತ್ತೆ ಎಕ್ಸಾಜರೇಟ್ ತಂತ್ರಗಳನ್ನ ಬಳಸಿದ್ವಿ. ಕಲ್ಪನೆ ಎಷ್ಟು ವಿಚಿತ್ರವಾಗಿರುತ್ತೋ ನೆನಪು ಅಷ್ಟು ಸ್ಟ್ರಾಂಗ್ ಆಗಿ ಉಳಿಯುತ್ತೆ. ಎರಡನೇ ಲಿಂಕು, ಈಗ ಆ ನಾಯಿ ಇದೆಯಲ್ಲ, ಅದು ಒಂದು ಮನೆಯನ್ನ ಕುದುರೆ ಥರ ಹತ್ಕೊಂಡು ಸವಾರಿ ಮಾಡ್ತಿದೆ ಅಂತ ಊಹಿಸ್ಕೊಳ್ಳಿ. ಈ ಆಕ್ಷನ್ ಮತ್ತು ಅಸಂಬದ್ಧ ಚಿತ್ರ ಇದೆಯಲ್ಲ, ಇದು ನಾಯಿ ಮತ್ತು ಮನೆ ನಡುವೆ ಒಂದು ಬಲವಾದ ಕನೆಕ್ಷನ್ ಕೊಡುತ್ತೆ. ಮೂರನೇ ಲಿಂಕ್, ಆ ಮನೆಯ ಮೇಲ್ಛಾವಣಿ ಇದೆಯಲ್ಲ, ಅದು ಹೆಂಚುಗಳಿಂದ ಮಾಡಿಲ್ಲ, ಬದಲಾಗಿ ನ್ಯೂಸ್ ಪೇಪರ್ ಪುಟಗಳಿಂದ ಮಾಡಲಾಗಿದೆ ಅಂತ ಊಹಿಸ್ಕೊಳ್ಳಿ. ಇಲ್ಲೂ ಕೂಡ ಸಬ್ಸ್ಟಿಟ್ಯೂಟ್ ತಂತ್ರವನ್ನ ಬಳಸಿ ಮನೆ ಮತ್ತೆ ನ್ಯೂಸ್ ಪೇಪರನ್ನ ಜೋಡಿಸಿದ್ದೇವೆ. ಮತ್ತು ಕಡೆದಾಗಿ ಆ ನ್ಯೂಸ್ ಪೇಪರ್ಗಳಲ್ಲಿ ಒಂದನ್ನ ತೆಗೆದುಕೊಂಡು ಅದರೊಳಗೆ ಬಿಸಿ ಬಿಸಿಯಾದ ಚಿಕನ್ ರೋಸ್ಟನ್ನ ಸುತ್ತಾ ಇದ್ದೀರಾ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಈ ಕ್ರಿಯೆ ಕಲ್ಪನೆ ಇದೆಯಲ್ಲ, ಇದು ನೆನಪನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಹಾಗಾದ್ರೆ ಇಡೀ ಕತೆಯ ಮುಖ್ಯ ಅಂಶ ಏನು ಗೊತ್ತಾ? ಈಗ ಆ ಮೆಂಟಲ್ ಸಿನಿಮಾ ಕಣ್ಣು ಮುಂದೆ ಬರ್ತಿದ್ಯಾ? ಮಾವಿನ ಹಣ್ಣು, ಅದರಿಂದ ನಾಯಿ ಹೊರಗ್ ಬಂತು, ಆ ನಾವಿ ಮನೆ ಮೇಲೆ ಸವಾರಿ ಮಾಡ್ತು, ಮನೆಯ ಚಾವಣಿ ನ್ಯೂಸ್ ಪೇಪರ್ನಿಂದ ಆಗಿತ್ತು, ಆ ಪೇಪರ್ನಲ್ಲಿ ಚಿಕನ್ ರೋಸ್ಟ್ ಸುತ್ತಿದ್ವಿ. ನೋಡಿದ್ರಾ, ಇಡೀ ಲಿಸ್ಟ್ ಎಷ್ಟು ಸುಲಭವಾಗಿ ನೆನಪಾಯ್ತು? ಈಗ ನಿಮ್ಮ ಸರದಿ. ನಮ್ಮ ಹೊಸ ಮೆಮೊರಿ ಸೂಪರ್ ಪವರ್ ಅನ್ನು ಟೆಸ್ಟ್ ಮಾಡೋ ಟೈಮ್ ಬಂದಿದೆ. ಈ ತಂತ್ರವನ್ನ ಖಂಡಿತ ನೀವು ಪ್ರಯತ್ನಿಸಲೇಬೇಕು. ಇಂತಹ ಅದ್ಭುತವಾದ ತತ್ವಗಳನ್ನು ಕೊಟ್ಟ memory grand master John Louis ಅವರಿಗೆ ನಾವು ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋಣ. ಈಗ ನಿಮ್ಗೊಂದು ಸಣ್ಣ ಶಾಪಿಂಗ್ ಲಿಸ್ಟ್ ಚಾಲೆಂಜ್. ಈ ಐದು ವಸ್ತುಗಳನ್ನು ನೆನ್ಪಿಟ್ಕೊಳ್ಳೋಕೆ ಟ್ರೈ ಮಾಡಿ. ಹಾಲು, ಬ್ರೆಡ್, ಸೇಬು, ಕಾಫಿ ಮತ್ತು ಕೀಲಿಗಳು. ಈಗ PLAY V ತತ್ವಗಳನ್ನು ಬಳಸಿ ಈ ವಸ್ತುಗಳಿಗೆ ನಿಮ್ಮದೇ ಆದ ಒಂದು ಮೆಂಟಲ್ ಸಿನಿಮಾ ಮಾಡಿ. ಹೇಗಿತ್ತು ನಿಮ್ಮ ಅನುಭವ? ನಿಮ್ಮ ಕ್ರಿಯೇಟಿವ್ ಕಥೆಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿವರಣೆಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗೋಣ.